ಕೆಲವು ಜಡ್ಜಸ್ ಇದ್ರೆ ತಮಗೂ ಎಲ್ಲ ಅನುಭವ ಇದೆ ಇದ್ಯಾಕ್ರಿ ಕೇಳ್ತೀರಿ ಅದ್ಯಾಕ್ರಿ ಕೇಳ್ತೀರಿ ಹಿಂಗ್ಯಾಕ್ರಿ ಹೇಳ್ತೀರಿ ಹಂಗ್ಯಾಕ್ರಿ ಹೇಳ್ತೀರಿ ಅಂತ ನಾವ್ ಸುಮ್ನೆ ಹೇಳೋದು ನೀವು ಇದನ್ನ ಒಂದ್ ಸೆಕ್ಷನ್ ಒಂದ್ಚೂರು ನೋಡ್ಬಿಟ್ಟಿರಿ ಆಮೇಲೆ ನಿಮ್ಗೆ ಡಿಸಾಲ್ವ್ ಮಾಡ್ಬೇಕು ಅಂದ್ರೆ ಒಂದ್ ರೂಲಿಂಗ್ ಕೊಡಿ ನಿಂತಿದ್ದೆ ಆವಾಗ ಇಲ್ಲ ಇಲ್ಲ ನೀವು ಕೇಳ್ಬಿಡಿ ಕೇಳ್ಬಿಡಿ ಎಲ್ಲಾ ಧೈರ್ಯ ನಿಮ್ಗೂ ಇತ್ತು ಇವಾಗ ನಾವು ಅಲ್ಲಿ ಕೇಳದೆ ಇದ್ರೆ ನಮ್ಮನ್ನ ಗಲಾಟೆ ಮಾಡೋರು ಎಲ್ಲ ಕ್ವಶನ್ ಓವರ್ ರೂಲ್ಡ್ ಅಂದ್ರೆ ನಾನು ಕೇಳೋದೇನು ಅದಕ್ಕೆ ಕೇಳ್ತಾ ಇದ್ದೀನಿ ಸೋ ವಾಟ್ ಸೋ ವಾಟ್ ನೋಡಿ ಡಿಕ್ಕಿ ಬರ್ಡ್ ಅಂಪೈರ್ ಇದ್ದ ಆಗಿನ ಕಾಲದಿಂದ ಶುರುವಾಗಿತ್ತು ಈಗ ಮೊನ್ನೆ ಮೊನ್ನೆ ಆದವನಿಂದ ಹಿಡ್ದು ಮೊನ್ನೆ ಮೊನ್ನೆ ಆಯ್ತಲ್ಲ ಆ ಅಂಪೈರ್ವರೆಗೂ ಇದೇ ಗಲಾಟೆನೆ ನೋಡಿ ಏನಾಗುತ್ತೆ ಅಂತ ಹೇಳಿದ್ರೆ ಸಚಿನ್ ತೆಂಡೂಲ್ಕರ್ ಅವರ ನೇತೃತ್ವದಲ್ಲಿ ನಾವು ಒಂದ್ಸತಿ ನಮ್ಮ ನೆರೆ ರಾಷ್ಟ್ರಕ್ಕೆ ಹೋಗಿದ್ವಿ ಪಾಕಿಸ್ತಾನಕ್ಕೆ ಬಾಯ್ಬಿಟ್ಟು ಹೇಳ್ತೀನಿ ಅದರಲ್ಲಿ ಯೋಚನೆ ಇಲ್ಲ ಅಲ್ಲಿ ಐದು ಟೆಸ್ಟ್ ಐದು ಒನ್ ಡೇ ಇಂಟರ್ನ್ಯಾಷನಲ್ ನ್ಯಾಷನಲ್ ಎಲ್ಲಾ ವಾಶ್ಔಟ್ ನಾವು ಆಯ್ತಾ ಎಲ್ಲ ವಾಶ್ಔಟ್ ಒಂದೂ ಕೇಳಿಲ್ಲ ನಾವು ಪಾಪ ಅವಮಾನ ಆಗ್ಬಿಡ್ತು ತೆಂಡೂಲ್ಕರ್ ಅವ್ರಿಗೆ ಕ್ಯಾಪ್ಟನ್ಶಿ ಲಾಸ್ಟ್ ಫ್ಲೈಟ್ಗೆ ಲಾಹೋರಿಂದ ಬಂದರು ಎಲ್ಲಿ ಹಿಂದ್ಗಡೆ ಇನ್ನೊಂದು ಗೇಟ್ ಇದೆ ಬಾಂಬೆ ಬಾಂಬೆನಲ್ಲಿ ಅಲ್ಲಿಂದ ಹೋಗ್ಬಿಡ್ರಣ ಮರ್ಯಾದೆ ಉಳಿಯುತ್ತೆ ಅಂತ ಪತ್ರಕರ್ತರು ಬಿಡಬೇಕಲ್ಲ ಆಮ್ನಿ ಪ್ರೆಸೆಂಟ್ ಅವರು ಅವ್ರ ಅಲ್ಲೂ ಇದ್ರು ಯಾಕೆಲ್ಲ ಸೋತೋಗ್ಬಿಟ್ರಿ ಬಿಟ್ರಿ ಅಂತ ಕೇಳಿದ್ರು ತೆಂಡೂಲ್ಕರ್ ಒಂದು ಉತ್ತರ ಕೊಟ್ರು ದಿ ಪ್ಲೇಟ್ ಲೆವೆನ್ ದೇ ಪ್ಲೇಟ್ ತರ್ಟೀನ್ ಅಂತ ಅವತ್ತಿಂದ ಈ ನ್ಯೂಟ್ರಲ್ ಅಂಪೇರ್ ಅನ್ನೋ ಶುರು ಆಯ್ತು ಅರ್ಥ ಆಯ್ತಲ್ಲ ಎಲ್ಲಾರು ಬೀಳಿ ಎಲ್ ಬಿ ಡಬ್ಲ್ಯೂ ಅಂತ ಅವ್ರಿಗೆ ಲೆಗ್ ಯಾವ್ದೋ ಹೆಡ್ ಯಾವ್ದೋ ಗೊತ್ತಿಲ್ಲ ಆದ್ರೂ ಅಷ್ಟೇ ನೆನೆ ಇಷ್ಟುದ್ದ ಬ್ಯಾಟ್ ಕೊಟ್ಟಿದ್ವು ಹೆಂಗೋ ಔಟ್ ಆಗ್ತಾರೆ ಅಂತ ಗೊತ್ತಿತ್ತು ಬಾಲ್ ಬ್ಯಾಟ್ ಬ್ಯಾಟಲ್ ಹೊಡಿ ಅಂದ್ರೆ ಕೈಯಲ್ಲಿ ಇಟ್ಟೆ ಕಾಲಲ್ಲಿಟ್ಟೆ ಡೆಲಿಬ್ರೇಟ್ ಪ್ಯಾಟಿಂಗ್ ಉಂಟು ಯಾಕೆ ಬೇಕ್ರಿ ಇಷ್ಟುದ ಬ್ಯಾಟ್ ಕೊಟ್ಟಿದ್ದಾನೆ ನೀ ಬೌನ್ಸರ್ ಹಾಕು ನಾ ಸಿಕ್ಸರ್ ಹೊಡಿತೀನಿ ಟೆಂಪರ್ಮೆಂಟ್ ಇರ್ಬೇಕು ಅಂದ್ರೆ ಆಟಕ್ ಹೋಗ್ಬೇಕು ಇಲ್ದರ್ಗ ಹೊರ್ಗಡೆ ಕೂತ್ಕೊಂಡು ತಮಾಷೆ ನೋಡ್ಕೊಂಡು ಇದ್ರೆ ಆಗ್ತಿತ್ತು ಇವರು ಹೋದ್ಮೇಲೆ ಮೈ ಮೇಲೆ ಹಾಕೋ ಕೈ ಮೇಲೆ ಹಾಕೋ ಅಂದ್ರೆ ಹಿಂಗನ್ನು ಹಂಗನ್ನು ಅಂತಂದು ಯಾಕೆ ಒಟ್ಟಿದ್ದಿದ್ ಬ್ಯಾಟು ಬಾರ್ಸು ತೆಗೆದು ಅವಾಗ ಅವನು ಎಲ್ ಬಿ ಡಬ್ಲ್ಯೂ ಕೊಡೋಕೆ ಆಗ್ತಿತ್ತ ಇಲ್ಲ ಇವ್ರೇನೋ ಹಿಂಗ್ ಕಾಲಿಡೋದಂತೆ ಡೆಲಿಬರೇಟ್ ಪ್ಯಾಡಿಂಗ್ ಅಂತೆ ಅವನು ಹಿಂಗೆ ಕೈ ಇಟ್ಕೊಂಡ್ಬಿಟ್ಟಿದ್ದ ಅವನು ಅವನು ಅನ್ನಕ್ಕೆ ಮುಂಚೆನೇ ಇವನು ಎತ್ಬಿಟ್ಟಿರೋನು ಈ ಹೀನ್ ಟೋಲ್ಡ್ ಟು ಡೂ ಸೋ ಅದರ್ವೈಸ್ ಎಕ್ಸಿಕ್ಯೂಟೆಡ್ ನಮ್ಗ್ ಆಚಾರ ಏನು ಅಂದ್ರೆ ನಾವು ನಮ್ಮ ಸಾಮರ್ಥ್ಯದ ಮೇಲೆ ಇಲ್ವೇ ಇಲ್ಲ ನಮ್ ಸಾಮರ್ಥ್ಯ ಬಿಟ್ಬಿಡೋದು ಅದ್ಯಾವುದೋ ಮಳೆ ಬಂದ ಇನ್ನೊಂದು ಮ್ಯಾಚ್ ನಿಂತೋಗ್ಬಿಡ್ಲಿ ಇವ್ರಿಗೆ ಯಾರಿಗೋ ರನ್ನು ನೂರ ಕಡೆ ಆಲ್ ಔಟ್ ಆಗ್ಬಿಡ್ಲಿ ಅದರಿಂದ ನಾವು ಫೈ ಗೆ ಹೋಗ್ತೀವಿ ಅಂತ ಏನ್ ಕರ್ಮ ಹೋದ್ಮೇಲೆ ಕರೆಕ್ಟ್ ಆಗಿ ಪ್ಲೇ ದಿ ಗೇಮ್ ಯುದ್ಧಕ್ಕೆ ಕೇಳಿದ್ಮೇಲೆ ತಲೆ ಏನು ತೊಡೆ ಏನು ಅದಕ್ಕೆ ಮುಂಚಿತವಾಗಿ ಬೇಕಾದಷ್ಟು ಆಪ್ಷನ್ ಕೊಟ್ರು ಹೇಳಿದ್ರಿ ಐದು ಗ್ರಾಮ ಕೊಡಪ್ಪ ಅಂತ ಟು ಟೆಸ್ಟ್ ದಿ ಮೈಂಡ್ ದಟ್ ಇ ಮೈಂಡ್ ಮೆಂಟಲ್ ಮೆಂಟಲ್ ಕಂಡೀಷನ್ ಹೆಂಗಿತ್ತು ಅಂತ ಫ್ಯಾಕ್ಟಲ್ ಅದು ಒಂದು ಭಾಗ ತಾನೆ ಥಿಂಗ್ ಪರ್ಸೀವ್ಡ್ ಬೈ ದಿ ಸೆನ್ಸಸ್ ಅಂಡ್ ದಿ ಮೆಂಟಲ್ ಕಂಡೀಷನ್ ಅಂತ ದಟ್ ಇಸ್ ವಾಟ್ ದಿ ಫ್ಯಾಕ್ಟ್ ಅಂತ ಡಿಫೈನ್ ಮಾಡೋರು ಸೆಕ್ಷನ್ ತ್ರೀನಲ್ಲಿ ವುಡನ್ಸ್ ಆ್ಯಕ್ಟ್ ಅಲ್ಲಿ ಹಾಗೆ ಮಾಡೋ ಕಾಲಕ್ಕೆ ಅವನಿಗೆ ಅಲ್ಪ ಸ್ವಲ್ಪನಾದರೂ ಕೊಡೋದಕ್ಕೆ ನಾ ರಾಜಿ ಅಂತ ಈ ಸೂಜಿ ಮನೆ ಕೊಡ ಅಂದ್ರು ಐ ಸೂಜಿ ಮನೆ ಮೇಲೆ ಯಾರು ಆಗ್ತಿದ್ರು ಅವ್ನು ಕೊಡಲ್ಲ ಅಂದ ಸೊ ದೆ ಡಿನೈಲ್ ಇನ್ ಟೋಟೋ ಮೆಂಟಲಿ ಆವಾಗ ಬೇರೆ ವಿಧಿ ಇಲ್ಲ ಅವ್ರಿಗೆ ದೇ ವಿಲ್ ಹಾವ್ ಟು ಡೂ ಇಟ್ ಸೊ ಆವೇಗ ಮಾಡಿದ್ರು ಏಳು ಹನ್ನೊಂದು ಇವ್ರ ಕಡೆ ಏಳು ಅಕ್ಷೋಹಿಣಿ ಅವ್ರ ಕಡೆ ಹನ್ನೊಂದು ಅಕ್ಷೋಹಿಣಿ ಹದಿನೆಂಟು ದಿವಸ ಹದಿನೆಂಟು ದಿವಸದಲ್ಲಿ ಹದಿನೆಂಟು ಅಕ್ಷೋಹಿಣಿ ಸೈನ್ಯ ನಿರ್ನಾಮ ಆಗೋಯ್ತು ಫಾರ್ ಒನ್ ಪರ್ಸನ್ಸ್ ಸೆಡಿಸ್ಟಿಕ್ ಸ್ಯಾಟಿಸ್ಫ್ಯಾಕ್ಷನ್ ದಿ ರಿಸಲ್ಟ್ ಅದರಿಂದನೂ ನಾ ಪಟ್ಟ ಕಲಿಯಲಿಲ್ಲ ಅಂದ್ರೆ ಹೆಂಗಾಗತ್ತೆ ಸೊ ಇವ್ರು ಔಷರ್ ತೆಗೆದುಕೊಂಡ್ರೆ ಔಷ್ಟರ್ ಪ್ರೂವ್ ಮಾಡ್ಬೇಕು ಔಷರ್ ತಗೊಳಕೆ ಅವ್ರು ಹೇಳ್ತಿರ್ತಕ್ಕಂಥದ್ದು ಎರಡು ನನ್ನ ಹೆಂಡತಿ ನನ್ನ ಜೊತೆ ಸಾಮರಸ್ಯದಿಂದ ಇರ್ಲಿಲ್ಲ ನನ್ಗೂ ಒಳಗೂ ಸರಿ ಹೋಗ್ಲಿಲ್ಲ ದಾಂಪತ್ಯ ಆ ಕಾರಣದಿಂದ ನಾನು ಇಪ್ಪತ್ತೈದರಿಂದ ಮೂವತ್ತು ವರ್ಷಕ್ಕೆ ಕೆಳಗಡೆಗೆ ಅವ್ರನ್ನ ಈ ಪ್ರಾಪರ್ಟಿ ಎರಡು ಕೊಟ್ಬಿಟ್ಟು ಕಳಿಸ್ಬಿಟ್ಟೆ ಅಲ್ಲಿಂದ ಆಚೆಗೆ ಅವ್ರಿಗೂ ನಮಗೂ ಸಂಬಂಧವಿಲ್ಲ ಇವತ್ತು ಬಂದ್ಬಿಟ್ಟು ದುರಾಸೆಯಿಂದ ನನ್ಗೆಲ್ಲ ಬಂದಿದ್ದ ಜಾಗನ ಮಾಡಿಸ್ಕೊಟ್ಟಿದ್ದಾರೆ ಅಂತ ಹಂಗಿದ್ಮೇಲೆ ಎಕ್ಸಾಮಿನೇಷನ್ ಚೀಫಲ್ಲಿ ನಾನು ಅವನಿಗೆ ಸೆಟ್ಲ್ ಮಾಡಿದೆ ಅಂತ ಹೇಳುವಾಗ ಇನ್ನೊಂದು ಪ್ರಾಪರ್ಟಿ ಮೂರು ಎಕರೆ ಹಾಕಿಸ್ಕೊಟ್ಟೆ ಇವೆಲ್ಲ ಬರಲೇಬಾರ್ದು ಅವ್ರು ಹೇಳ್ತಾರೆ ಕುಡ್ದು ಬರ್ತಾ ಇದ್ದ ಮನೆಗ್ ಬರ್ತಿರ್ಲಿಲ್ಲ ನಾಲ್ಕೈದು ವರ್ಷದಿಂದ ಎಲ್ಲ ಹಾಳು ಮಾಡ್ತಾ ಇದ್ದಾನೆ ಪ್ರಾಪರ್ಟಿ ಅಂತೆಲ್ಲ ಹೇಳ್ಕೊಂಡಿದ್ದಾರೆ ಚೀಫ್ ಅಲ್ಲಿ ಅದು ಏನಾಗತ್ತೆ ಗೊತ್ತಾ ಯಾವಾಗ ಹಣ ಪ್ರಾಮುಖ್ಯತೆ ಪಡೆಯುತ್ತೋ ಆಗ ವ್ಯಾಲ್ಯೂ ಸೆಕೆಂಡ್ ಲೈನ್ ಹೋಗ್ಬಿಡುತ್ತೆ ಅದು ಹಣ ಪ್ರಾಮುಖ್ಯತೆ ಪಡೆದಾಗ ವ್ಯಾಲ್ಯೂ ಎಲ್ಲ ಹಿಂದಕ್ಕೆ ಸರ್ಕೋತಾ ಹೋಗುತ್ತೆ ಇವತ್ತಿಂದ ಅಲ್ಲ ಅದು ಮೊದಲಿಂದ ಇರ್ತಕ್ಕಂಥದ್ದು ಅವ್ರ ಚೀಫ್ ಇನ್ನೊಂದ್ ಎರಡು ಲೈನ್ ನೀವು ಓದ್ಲಿಲ್ಲ ನಾನು ಅದನ್ನ ಓದಿಟ್ಕೊಂಡಿದೀನಿ ಚೀಫಲ್ಲಿ ಇನ್ನೊಂದ್ ಎರಡ್ ಮೂರು ಲೈನ್ ನೀವು ಓದ್ಲಿಲ್ಲ ನಾನು ಓದಿಟ್ಕೊಂಡಿದೀನಿ ಇಲ್ಲ ಇಲ್ಲ ನಾಟ್ ಕಮಿಟೆಡ್ ಮಿಸ್ಟೇಕ್ ಅವ್ರವ್ರ ತಂದೆ ಎಂಥವ್ರು ಅಂತ ಹೇಳ್ತಾರೆ ಎಂತ ಅದನ್ನ ನೀವು ಕ್ರಾಸ್ ಎಕ್ಸಾಮಿನೇಷನ್ ಪ್ರೂವ್ ಮಾಡಿದಿರಿ ಅವ್ರು ಹೇಳ್ತಾರೆ ಕುಡಿದ್ ಬರ್ತಾ ಇದ್ದ ಮನೆಗ್ ಬರ್ತಿರ್ಲಿಲ್ಲ ನಾಲ್ಕೈದು ವರ್ಷದಿಂದ ಎಲ್ಲ ಹಾಳು ಮಾಡ್ತಾ ಇದ್ದಾನೆ ಪ್ರಾಪರ್ಟಿ ಅಂತೆಲ್ಲ ಹೇಳ್ಕೊಂಡಿದಾರೆ ಚೀಫ್ ಅಲ್ಲಿ ಅದನ್ನ ತಾವು ಕ್ರಾಸ್ ಎಕ್ಸಾಮಿನೇಷನ್ ಒಪ್ಪಿಸ್ತೀರಿ ಈ ತರ ಹಿಂಗ್ಕೊಂಡು ಸಾವಿರದ ಒಂಬೈನೂರ ಎಂಬತ್ತನೇ ಇಷ್ಟು ನಮ್ ತಾಯಿ ತಂದೆ ನಡುವೆ ಸಂಬಂಧವಿಲ್ಲ ಅವತ್ತಿಂದಲೇ ನಮ್ ತಾಯಿ ನಮ್ಮೆಲ್ಲರನ್ನ ಕರ್ಕೊಂಡು ಹೊರಗಡೆ ಹೋಗಿದ್ದಾರೆ ಅಂತ ನೀವ್ ಸಜೆಷನ್ ಮಾಡ್ತೀರಿ ಪಾಲಿಟಿಷಿಯನ್ ಆಗಿದ್ದಿದ್ರೆ ಪ್ರಾಬ್ಲಮ್ ಇರ್ತಿರ್ಲಿಲ್ಲ ನೋಡಿ ಆ ಎರಡನೇ ಎರಡನೇ ಪ್ಲೇನ್ ಟಿಫಿಕೇಟ್ ಕೊಡಿಸ್ತಾ ಅದ್ಯಾವ್ದು ಅಣ್ಣನ್ ಕೊಡಸ್ತೇ ಅಂತಾರಲ್ಲ Since he has already got a property under dharkahas, he will not be entitled to have one more. He must be having some connection with the local politicians there. He got it applied through his son. individual On the country they say that all these things, though it is in my name, all are brought under the common hotspot. Therefore, grant us the share in each and every property. That's where the thing is. ஃபாரம் நம்பர் செவன் காப்பி கொட்டே நான் நோட் அதில் நான் நான் அந்த நம்ம அப்படி அந்த மட்டும் ஃபாரம் நம்பர் செவன் இருத்தல்ல அது கொடி ட்ரினல் ஆர்டர் ஃபாரம் நம்பர் செவன் இட்லி ஃபாரம் நம்பர் செவன் கொடுல அது ஆமால நோட எல்லாம் ಪ್ರಾಪರ್ಟಿ ಯು ಶುಡ್ ಎಸ್ಟಾಬ್ಲಿಷ್ ದಟ್ ಶುಡ್ ದೇ ಪ್ರೊಡ್ಯೂಸ್ ಎನಿ ಡಾಕ್ಯುಮೆಂಟ್ ಯು ಕ್ಯಾಂಟ್ ಎಕ್ಸ್ಪೆಕ್ಟ್ ಎ ನೆಗೆಟಿವ್ ಎವಿಡೆನ್ಸ್ ಟು ಬಿ ಪ್ಲೇಸ್ಡ್ ಬೈ ದಮ್ ಸೊ ಅದರಿಂದ ನೀವ್ ಹೇಳಿ ಇದನ್ನ ಇದನ್ನ ನನ್ನ ಫಾರಂ ನಂಬರ್ ಸೆವೆನ್ ಅಲ್ಲಿ ಆ ಕಾಲಂ ನ ಒಡೆಗೆ ಯಾವ ರೀತಿ ಹಕ್ಕನ್ನು ಅಂತ ಕೇಳಿದ್ ನಾನು ಅಬ್ನೇ ಮಾಡ್ತಾ ಇದ್ದೆ ಅಂತಿದ್ಯಾ ನಮ್ ತಾತನ ಕಾಲದಿಂದ ಮಾಡ್ತಾ ಇದ್ದೆ ಅಂತಿದ್ಯಾ அன் தி கண்ட்ரி இவரு விட்ஸ் கேஸ் இன் தி கிராஸ் எக்ஸாமினேஷன் கல்டிவேட் இன் தி லாண்ட் ஃபிராம் இஸ் ஃபாதர்ஸ் பீரியட் இரலி இரண்டாக நீங்கள் உத்தர கொடினா உத்தர கொடி நான் மார்க் வீடு நான் மார்க்ரோது வையுக்கு அன்னோதான் மார்க் பிகாஸ் தி ஆல் செட் அப் டிசிஷன் ஜாயிண்ட்